ಮೇಲ್ ಬೀಳ್ಬೇಡಪ್ಪ.
ಇಲ್ಲ ಅಣ್ಣ, ಇಲ್ಲ.
ಈಗಲೂ ಕೂಡ ಬೆಗ್ ಮಾಡಿಕೊಂಡು ವೆಹಿಕಲ್ ತಂದು ಬಂದಿದ್ದೀವಿ ಸರ್. ದಯಮಾಡಿ ತಾವು ಈಗಲೇ ಸೂಚನೆ ಕೊಟ್ಟು ಇಮಿಡಿಯೇಟ್ ಆಗಿ ಒಂದು ವೆಹಿಕಲ್ ವ್ಯವಸ್ಥೆ ಮಾಡಿಕೊಡಿ ಅಂತ ತಮ್ಮ ಮನವಿ ಸರ್.
ಈ ಬೇಡಿಕೆಗೆ ನಮ್ದು ಸಹಮತ ಇದೆ ಸರ್.
ಜಿಲ್ಲಾ ಮಂತ್ರಿಗಳು ಬೇಡಿಕೆಗೆ ಸಹಮತ ಇದೆ ಅಂತ ಹೇಳಿದ್ದಾರೆ. ಅದರಿಂದ ಜಿಲ್ಲಾ ಮಂತ್ರಿಗಳು ಹೇಳ್ದಾಗ ಕೇಳೋದು ನಾವು.
ಈಗ ನಾವು ಅವರ ರಿಕ್ವೆಸ್ಟ್ ನಿಮಗೆ ಅರ್ಪಿಸಿದೀವಿ. ಈಗ ಅದಕ್ಕೆ ಸಕಾರಾತ್ಮಕವಾಗಿ ಹೇಳ್ಬಿಡಿ ಅವ್ರಿಗೆ ಅಷ್ಟೇ. ಸಕಾರಾತ್ಮಕ ವೆಹಿಕಲ್ ಒಂದು ಹೇಳ್ಬಿಡಿ. ವೆಹಿಕಲ್ ಕೇಳಿದ್ರಲ್ಲ ಒಂದು ಹೇಳ್ಕೊಡಿ.
ಸರ್, ಮೂಡ ಹಗರಣ ಟ್ರಯಲ್ ಪಿಕ್ಚರ್ ಬಾಕಿ ಇದೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ಗೆ
ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಹಗರಣಗಳಿದ್ದಾವಲ್ಲ, ಹಗರಣಗಳನ್ನೆಲ್ಲ ಬಿಚ್ಚಿಡ್ತೀವಿ ಈಗ ನಾವು. ಕುಮಾರಸ್ವಾಮಿ ಅವರು, ಬಿಜೆಪಿಯವರು ಮಾಡಿರ್ತಕ್ಕಂಥ ಎಲ್ಲ ಹಗರಣಗಳನ್ನು ಬಿಚ್ಚಿಡ್ತೀವಿ.
ಇನ್ಫಾರ್ಮೇಶನ್ ಆಫೀಸ್ಗೆ ಒಂದು ವೆಹಿಕಲ್ ಕೊಡಿಸ್ತೀನಿ ಅಂತ ಹೇಳ್ಬಿಡಿ. ಇನ್ಫಾರ್ಮೇಶನ್ ಆಫೀಸ್ಗೆ, ಸರ್ಕಾರಿ ಆಫೀಸ್ಗೆ.
ಆಮೇಲೆ ಇನ್ಫಾರ್ಮೇಶನ್ನು ಒಂದು
ಆಫೀಸ್ಗೆ ಏ ತಾಳಪ್ಪ ಇರಯ್ಯ.
ಪಾದಯಾತ್ರೆ ಇರ್ಲಿ. ಇನ್ಫಾರ್ಮೇಶನ್ ಈಗ ವೆಹಿಕಲ್ ಬೇಕು ಅಂತ ಹೇಳಿದ್ದಾರೆ. ನಮ್ಮ ರಾಜಣ್ಣನು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಮಾಡ್ಕೋಣ.
ಮಾಡ್ಕೊಡ್ತಾರೆ. ಆಯ್ತಾರಪ್ಪ, ಮೇಲ್ ಬೀಳ್ಬೇಡಪ್ಪ.
ಇಲ್ಲ ಅಣ್ಣ, ಇಲ್ಲ.
ಈಗಲೂ ಕೂಡ ಬೆಗ್ ಮಾಡಿಕೊಂಡು ವೆಹಿಕಲ್ ತಂದು ಬಂದಿದ್ದೀವಿ ಸರ್. ದಯಮಾಡಿ ತಾವು ಈಗಲೇ ಸೂಚನೆ ಕೊಟ್ಟು ಇಮಿಡಿಯೇಟ್ ಆಗಿ ಒಂದು ವೆಹಿಕಲ್ ವ್ಯವಸ್ಥೆ ಮಾಡಿಕೊಡಿ ಅಂತ ತಮ್ಮ ಮನವಿ ಸರ್.
ಈ ಬೇಡಿಕೆಗೆ ನಮ್ದು ಸಹಮತ ಇದೆ ಸರ್.
ಜಿಲ್ಲಾ ಮಂತ್ರಿಗಳು ಬೇಡಿಕೆಗೆ ಸಹಮತ ಇದೆ ಅಂತ ಹೇಳಿದ್ದಾರೆ. ಅದರಿಂದ ಜಿಲ್ಲಾ ಮಂತ್ರಿಗಳು ಹೇಳ್ದಾಗ ಕೇಳೋದು ನಾವು.
ಈಗ ನಾವು ಅವರ ರಿಕ್ವೆಸ್ಟ್ ನಿಮಗೆ ಅರ್ಪಿಸಿದೀವಿ. ಈಗ ಅದಕ್ಕೆ ಸಕಾರಾತ್ಮಕವಾಗಿ ಹೇಳ್ಬಿಡಿ ಅವ್ರಿಗೆ ಅಷ್ಟೇ. ಸಕಾರಾತ್ಮಕ ವೆಹಿಕಲ್ ಒಂದು ಹೇಳ್ಬಿಡಿ. ವೆಹಿಕಲ್ ಕೇಳಿದ್ರಲ್ಲ ಒಂದು ಹೇಳ್ಕೊಡಿ.
ಸರ್, ಮೂಡ ಹಗರಣ ಟ್ರಯಲ್ ಪಿಕ್ಚರ್ ಬಾಕಿ ಇದೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ಗೆ
ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಹಗರಣಗಳಿದ್ದಾವಲ್ಲ, ಹಗರಣಗಳನ್ನೆಲ್ಲ ಬಿಚ್ಚಿಡ್ತೀವಿ ಈಗ ನಾವು. ಕುಮಾರಸ್ವಾಮಿ ಅವರು, ಬಿಜೆಪಿಯವರು ಮಾಡಿರ್ತಕ್ಕಂಥ ಎಲ್ಲ ಹಗರಣಗಳನ್ನು ಬಿಚ್ಚಿಡ್ತೀವಿ.
ಇನ್ಫಾರ್ಮೇಶನ್ ಆಫೀಸ್ಗೆ ಒಂದು ವೆಹಿಕಲ್ ಕೊಡಿಸ್ತೀನಿ ಅಂತ ಹೇಳ್ಬಿಡಿ. ಇನ್ಫಾರ್ಮೇಶನ್ ಆಫೀಸ್ಗೆ, ಸರ್ಕಾರಿ ಆಫೀಸ್ಗೆ.
ಆಮೇಲೆ ಇನ್ಫಾರ್ಮೇಶನ್ನು ಒಂದು
ಆಫೀಸ್ಗೆ ಏ ತಾಳಪ್ಪ ಇರಯ್ಯ.
ಪಾದಯಾತ್ರೆ ಇರ್ಲಿ. ಇನ್ಫಾರ್ಮೇಶನ್ ಈಗ ವೆಹಿಕಲ್ ಬೇಕು ಅಂತ ಹೇಳಿದ್ದಾರೆ. ನಮ್ಮ ರಾಜಣ್ಣನು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಮಾಡ್ಕೋಣ.
ಮಾಡ್ಕೊಡ್ತಾರೆ. ಆಯ್ತಾರಪ್ಪ.